Hi hello friends, welcome back to our channel Kaveri Kannada medium. ಧಾರಾವಾಹಿಯ ಒಂದು ಮಸ್ತಾಗಿರ್ತಕ್ಕಂಥ ಒಂದು ಎಪಿಸೋಡ್ ನೋಡ್ಕೊಂಡು ಬರೋಣ. ಏನಾಗ್ತದ ಅಂತಂದ್ರೆ, ಇಲ್ಲಿ ಬೃಂದ ಮನೆಗೆ ಬಂದಾಯಿತು. ಮನೆಗೆ ಬಂದವಳು ಸುಮ್ಮನೆ ಕೂಡೋದಿಲ್ಲ. ಕಾವೇರಿ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋದ ತಕ್ಷಣ ಕಾವೇರಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಬಂದ ತಕ್ಷಣ, ಏನು ಕಾವೇರಿ, ನಿನ್ನ ನಿನ್ನ ಆಟ ಎಲ್ಲ ನನ್ನ ಮುಂದೆ ನಡೆಯೋಲ್ಲ, ಹಾಗೆ ಹೀಗೆ ಅಂತ ತುಂಬ ಕೊಂಕು ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಕಾವೇರಿನ ಯಾರವಳು ಅಂತಾಳೆ ದುರ್ಗಿ. ಇವೆಲ್ಲ ಡ್ರಾಮಾ ಆಡಬೇಡ, ನನ್ನ ಹತ್ರ ನಿನ್ನ ಆಟ ಏನೂ ನಡೆಯೋದಿಲ್ಲ ಅಂತ ಎಲ್ಲ ಹೇಳ್ತಾಳೆ. ನಾನು ನಿನ್ನ ಹತ್ರ ಆಟ ಆಡ್ತಿದ್ದೀನ, ಯಾರು ನೀನು, ಇಲ್ಲಿಗೆ ಯಾಕೆ ಬಂದಿದ್ದೀಯಾ, ಹಿಂಗೆಲ್ಲ ಕೇಳ್ತಾಳೆ. ಇದು ಅಗಸ್ತ್ಯ ರೂಮು, ನನ್ನ ಅಗಸ್ತ್ಯ ರೂಮು, ನಾನು ನಿನ್ನ ಮುಂದೆ ಚಾಲೆಂಜ್ ಮಾಡಿದ್ದೆ ತಾನೆ, ಅಗಸ್ತ್ಯನೇ ನನ್ನ ಕರ್ಕೊಂಡು ಬರ್ತಾನೆ ಅಂತ ನಾನು ಚಾಲೆಂಜ್ ಮಾಡಿದ್ದೆ, ಸೊ ಹಾಗೆ ಆಯಿತು ಅಂತಂದಾಗ ಕಾವೇರಿ ಒಂದು ಕ್ಷಣ ಸುಮ್ಮನೆ ನಿಂದಿರ್ತಾಳೆ. ನಿಂತಾಗ, ಓ ನಿನಗೆ ಉರಿತಿದೆಯಲ್ಲ, ಹೊಟ್ಟೆ ಉರಿತಾ ಇದೆಯಲ್ಲ ಅಂತಂದಾಗ, ನನಗೆ ಯಾಕೆ ಅವ್ನು ದೂರ್ದು ಬೇಡಣ, ಅವ್ನು ಯಾರನ್ನ ಕರ್ಕೊಂಬಂದರೆ ನನಗೇನು ಅಂತ ಒಟ್ಟಿನಲ್ಲಿ ಏನೂ ಗೊತ್ತೇ ಇಲ್ಲ, ನಾನು ಕಾವೇರಿ ಅಲ್ಲ ಅನ್ನೋ ಥರನೇ ಮಾತಾಡ್ತಾಳೆ. ನೀನು ಕಾವೇರಿನೇ ಕಣೆ ಅಂತ ವೃಂದ ಅಂತಾಳೆ. ಆವಾಗ, ಏಯ್ ಮುಚ್ಚ ಬಾಯಿನ, ನಾನು ಕಾವೇರಿ ಅಲ್ಲ ಅಂತ ಹೇಳ್ತಿದ್ದೀನಿ, ಕಾವೇರಿ ಕಾವೇರಿ ಅಂತ ಬಡ್ಕೊಳ್ತಾ ಇದೆಯಲ್ಲ, ನಾನು ಮಾಲಾಶ್ರೀ ಮ್ಯಾಮ್ ಫ್ಯಾನ್ ಕಣೆ ದುರ್ಗಿ ಅಂತಾಳೆ. ಸೊ ಅಂದಾಗ, ಇವೆಲ್ಲ ದುರ್ಗಿ ಗಿರ್ಗಿ ಎಲ್ಲ ನನ್ನ ಹತ್ರ ಇಟ್ಕೋಬೇಡ ನೋಡು, ನೀ ಹೆಂಗೆ ಚಾಲೆಂಜ್ ಮಾಡಿದ್ದೆ ಹಾಗೆ ಗೆದ್ದಿದ್ದೀನಿ ಅಂತೆಲ್ಲ ತುಂಬ ಮಾತಾಡ್ತಾಳೆ. ಸೊ ಇಬ್ಬರ ಮಧ್ಯೆ ವಾಗ್ವಾದ ನಡೀತದೆ ಅಂತಲೇ ಹೇಳ್ಬೋದು, ಕಾವೇರಿ ಮತ್ತು ವೃಂದನ ಮಧ್ಯೆ. ಸೊ ಎಷ್ಟು ಹೇಳಿದರೂ ಕೇಳೋದಿಲ್ಲ. ಏನಾಗುತ್ತೆ, ಕಾವೇರಿಗೆ ಸಿಕ್ಕಾಪಟ್ಟೆ ಕೋಪ ಬಂದುಬಿಡುತ್ತೆ. ಕೋಪ ಬಂದು ಏನು ಮಾಡ್ತಾಳೆ, ಕೈನ ಹಿಡಿದು ತಿರುಗಿಬಿಡ್ತಾಳೆ. ಯಾರ್ದು, ವೃಂದಂದು ಕೈ ಹಿಡಿದ್ಬಿಟ್ಟು, ಏನೇ ನೀನು ನನ್ನ ರೂಮಿಗೆ ಬರ್ತೀಯಾ, ನನ್ನ ಬಗ್ಗೆನೇ ಮಾತಾಡ್ತೀಯಾ, ನಾನು ಅಲ್ಲ ಅಲ್ಲ ಅಂದರೂ ಕೂಡ ನಿಂದೇ ವಾದ ಮಾಡ್ತೀಯಾ ಅಂದ್ಬಿಟ್ಟು ಏನು ಮಾಡ್ತಾಳೆ, ಕೈನ ಹಿಂದಕ್ಕೆ ಮರಕ್ಕೆ ತಿರುಗಿಬಿಟ್ಟು, ನನ್ನ ಅಗಸ್ತ್ಯನ ಬಗ್ಗೆ ನಿನ್ನ ಹತ್ರ ಹೆಂಗೆ ಬಾಯಿ ಬಿಡಿಸ್ಬೇಕು ಅಂತ ನನಗೆ ಗೊತ್ತಿದೆ ಅಂದ್ಬಿಟ್ಟು ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಸೊ ಅಷ್ಟಾಗಲೇ ಏನಾಗ್ತದೆ ನೋಡು, ನಿನ್ನ ನೀನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಬಿಟ್ಬಿಡು ನನ್ನ ಅಂತ ಇವಳು ಬೃಂದ ಏನು ಮಾಡ್ತಾಳೆ, ಚೀರ್ತಾಳೆ. ಸೊ ಕಾವೇರಿ ಕೇಳೋದಿಲ್ಲ. ನೋಡು, ನಾನಿರೋ ತನಕ ನನ್ನದೇ ರೂಮ್ ಇದು, ಈ ರೂಮಲ್ಲಿ ಯಾರೂ ಬರೋ ಹಾಗಿಲ್ಲ, ಅಜ್ಜಿ ಹೇಳಿದಲ್ಲೇ ನಾನು ಇಲ್ಲೇ ಇರಬೇಕು ಅಂತ, ನೀನೇನಾದರೂ ಬಂದರೆ ನಾನು ಸುಮ್ಮನೆ ಬಿಡಲ್ಲ ಅಂದ್ಬಿಟ್ಟು ಕೈನ ತಿರುಗ್ತಾ ಇರ್ತಾಳೆ. ಸೊ ಯಾಕಂದರೆ ಅವಳಿಗೆ ಕೋಪ. ಮುಂಚೆ ಅಗಸ್ತ್ಯನಿಗೆ ಬೃಂದ ಅಂದ್ರೇ ಆಗ್ತಾಯಿರಲ್ಲ, ವೃಂದ ಅಂದರೆ ಎಲ್ಲಿಲ್ಲದ ಸಿಟ್ಟು ಅವ್ರಿಗೆ, ಅವಳು ಏನು ಮಾಡಿದ್ರು ಇಷ್ಟ ಆಗ್ತಿದ್ದಿಲ್ಲ. ಅಂಥದ್ರಲ್ಲಿ ಈ ವೃಂದನ ಕರ್ಕೊಂಡು ಬಂದಿದ್ದಾರೆ ಅಂದರೆ ಅಗಸ್ತ್ಯ ಅಲ್ಲ ಅನ್ನೋದು ಪೂರ್ತಿಯಾಗಿ ಡೌಟ್ ಬಂದಿದೆ ಕಾವೇರಿಗೆ. ಸೊ ಹಂಗಾಗಿ ಎಲ್ಲ ಸಿಟ್ಟುಗಳನ್ನು ತನ್ನ ಮನದಲ್ಲಿ ಅದುಮಿಟ್ಟುಕೊಂಡು ಮೇಲ್ನೋಟಕ್ಕೆ ಏನು ಮಾಡ್ತಾ ಇದ್ದಾಳೆ, ದುರ್ಗಿಯಾಗಿ ತನ್ನ ಅವತಾರವನ್ನು ತೋರಿಸ್ತಾ ಇದ್ದಾಳೆ. ಈ ಕಡೆ ವೃಂದ ತುಂಬ ಎಗರಾಡ್ತಾ ಇದ್ದಾಳೆ. ಆ ಹಾರಾಟ ತೂರಾಟನೆಲ್ಲ ಏನು ಮಾಡ್ತಾ ಇದ್ದಾಳೆ, ಕೈಯನ್ನು ಹಿಂದಕ್ಕೆ ಮರಕ್ಕೆ ತಿರುಗಿಬಿಟ್ಟು ಬದಿಗೊತ್ತಿದ್ದಾಳೆ ಅಂತಲೇ ಹೇಳ್ಬೋದು. ಸೊ ನೋಡಬೇಕು, ಈ ರೀತಿ ಮಾಡಿ ಬೃಂದಾಬಾಯಿಂದನೇ ಏನು ಅಗಸ್ತ್ಯ ಯಾರು, ಮನೇಲಿರೋದು ಯಾರು, ಅಗಸ್ತ್ಯ ಎಲ್ಲಿ ಅಂತಕ್ಕಂಥದ್ದು ಬಾಯಿ ಬಿಡಿಸ್ತಾಳ ನಮ್ಮ ಕಾವೇರಿ. ಯಾಕಂದರೆ ಅವಳಿಗೆ ಇವಳು ಮನೆಗೆ ಬಂದಮೇಲೆ ಅಗಸ್ತ್ಯ ಅಲ್ಲ ಅನ್ನೋ ಒಂದು ದೃಢವಾದ ನಂಬಿಕೆ ಬಂದುಬಿಟ್ಟಿದೆ. ಇವರು ನನ್ನ ಅಗಸ್ತ್ಯ ಸರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವಳ ಮನಸ್ಫೂರ್ತಿಯಾಗಿ ಅವಳ ಮನಸ್ಸು ಹೇಳ್ತಾ ಇದೆ. ಸೊ ಹಾಗಾಗಿ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದಂತ.
ಈ ಒಂದು ವಿಡಿಯೋಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತಕ್ಕಂಥದ್ದನ್ನು ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.